ಸ್ವಲ್ಪ ರೆಡ್ ಶರ್ಟ್ನ ತೆಗಿ ಅಂತ ಹೇಳಿ ಕಡೆ.
ಮುಂದೆ ಬೇಡ, ಸ್ವಲ್ಪ ಈ ಕಡೆ ಸ್ವಲ್ಪ ಎಲ್ಲ ಸಣ್ಣ ಸಣ್ಣ ಕೂಸಾಗ್ಯಾರ ಅನ್ಕೊಂಡು. ಹಿಂಗೆಲ್ಲ ಕಡೆ ಸಣ್ಣ ಸಣ್ಣ ಸಣ್ಣ.
ಬೈ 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 ఆడు దవ్వు నిలబడతారమ్మా. నువ్వే మనుషులు అంటారు. పెద్ద సరే ఇట్లా ఉండాలి రొంత. ఎవరన్నా క్యామర తీసుకున్న వాళ్ళు, ఫోటో కొట్టుకున్న వాళ్ళు ఉంటారు. మరి అంతే చెప్తాను. మళ్ళీ ఏమైనా ఉండాలి ఒకటన్నా. ఏంటి నడుస్తారంటే అందరు చేసేవాళ్ళు చేస్తారు.
ಈಗ ನೋಡಿ ಸರ್, ನಾವು ಅಧಿಕಾರದಲ್ಲಿದ್ದಾಗ, ನಮ್ಮ ಸ್ಲೇಮ್ ಸರ್ ಮಿನಿಸ್ಟ್ರ್ ಇದ್ದಾಗ, ಸೋಮಶೇಖರ್ ಸರ್ MLA ಇದ್ದಾಗ, ಯಾವ ಬಳ್ಳಾರಿ ನಗರ ಆಗಲಿ ರೂರಲ್ ಆಗಲಿ ಯಾರನ್ನು ಬಡವ್ರಿಗೆ ಯಾವತ್ತನ ತೊಂದರೆ ಆಗಿತ್ತಾ?
ಇಲ್ಲ, ಹೌದು ಹೌದು, ನಿಜ.
ಚರಿತ್ರೆಯಲ್ಲೇ ಇದ್ದಿಲ್ಲ. ಈಗ ಯಾಕೆ ಆಗ್ತಾಯಿದೆ? ಈಗ ಯಾಕೆ ಆಗ್ತಿದೆ? ಈಗ ಯಾಕೆ ಆಗ್ತಿದೆ?
ಅಂದ್ರೆ ಈಗ ಯಾರು ಈಗ ಇವರು ಶಾಸಕರ ಈ ಕಡೆ ಬಂದಿಲ್ಲ.
ಈಗ ಯಾಕೆ ಆಗ್ತಿದೆ? ನನ್ನ ಕ್ವಶನ್. ನಾನು ಅವ್ರ ಬಗ್ಗೆ ಮಾತಾಡಲ್ಲ, ನಾವು ಮಾತಾಡಿದ್ರೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಮ್ಮ ಸಾರು ಮಿನಿಸ್ಟ್ರ್ ಆದರು 15 ವರ್ಷ, ಸೋಮಶೇಖರ್ ಸರ್ 10 ವರ್ಷ MLA ಇದ್ದರು, BJP government ಇತ್ತು. ಬಡವರಿಗೆ ಯಾವತ್ತನಲ್ಲೂ ಗುಡಿಸ್ಲು ಒಂದು ಗುಡಿಸ್ಲು ಕಿತ್ತಿದ್ದ ಉದಾಹರಣೆ ಐತೆ ಬಳ್ಳಾರಿಯಲ್ಲಿ?
ಇಲ್ಲ.
ಬಳ್ಳಾರಿ ಜಿಲ್ಲೆಯಲ್ಲಿ ಎಲ್ಲೇನೈತೆ? ಮತ್ತು ಈಗ ಯಾಕಿಲ್ಲ? ಈಗ ಯಾಕೆ ಬಂತು?
ಈಗ ಯಾಕೆ ಬಂತು? ನೀವೇ ಹೇಳ್ರಿ, ಯಾಕೆ ಬಂತು ಈಗ?
ಈಗ ಹೆಂಗೆ ಸರ್ ಕಾಂಗ್ರೆಸ್
ಅಂದರೆ ಬಡವ್ರ ಪರವಾಗಿ ಯಾರದಾರ?
ಅಂದ್ರೆ ಕಾಂಗ್ರೆಸ್ ಇವಾಗ ಹಂಗಾರೆ ಇದ್ದಂತರ ಪರವಾಗಿ
ನಾನು ಕಾಂಗ್ರೆಸ್ ಹೇಳ್ತಾ ಇಲ್ಲ, ನಾನು ಕಾಂಗ್ರೆಸ್ಸು BJP ಅಂತ ಹೇಳ್ತಾ ಇಲ್ಲ.
ಮತ್ತೆ ಈಗ ಸರ್ಕಾರ ಇರೋದು ಅವ್ರೈತಲ್ಲ ಸರ್ ಮತ್ತೆ.
ಓನ್ಲಿ ಶ್ರೀರಾಮ್ ಸರ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಸೋಮಶೇಖರ್ ಬಗ್ಗೆ.
ಹ್ಞೂ ಹ್ಞೂ
ಇಲ್ಲಿ ಏನನ್ನ ನಾವು ಪಾರ್ಟಿ ವಿಷಯ ಹೇಳಿದ್ರೆ ಅವ್ರು ಕೋರ್ಟ್ ವಿಷಯ ಹೇಳ್ತಾರೆ, ನಾನು ಅದೇ ಹೇಳ್ತಿಲ್ಲ. ಜನ ಅರ್ಥ ಮಾಡ್ಕೋಬೇಕು. ಜನಕ್ಕೆ ಬಿಡ್ತಾಯಿದೀವಿ ನಾವು.
ಹೌದು.
ಏನು ಬಿಡ್ತಾಯಿದೀವಿ? ಸಾರ್ ಅಧಿಕಾರ ಇದ್ದಾಗ, ನಮ್ಮ ಶ್ರೀರಾಮ್ ಸರ್ ಮಿನಿಸ್ಟರ್ ಇದ್ದಾಗ, ಸೋಮಶೇಖರ್ ಈ 10 ಅಲ್ಲ 15 20 ವರ್ಷ ಚರಿತ್ರೆಯಲ್ಲಿ ಒಂದು ಗುಡಿಸ್ಲಿ ಯಾವತ್ತನ ಕಿತ್ತಿದ್ದ ಉದಾಹರಣೆ ಐತೆ ಬಳ್ಳಾರಿಯಲ್ಲಿ? ಹೇಳ್ರಿ ನೀವು.
ಎಲ್ಲಿ ಯಾರು ಕಿತ್ತಿಲ್ಲ ಸರ್.
ಮತ್ತು ಈಗ ಯಾಕೆ ಆಗ್ತಾಯಿದೆ?
ಅಂದ್ರೆ ಮೊದಲು ಅಲ್ಲಿ ಅದೇ ಇದು ಕೋರ್ಟ್ ಕಡೆ ನೋಟಿಸ್ ಕಳ್ಸಿರಂತಲ್ಲ ಸರ್.
ಅದು ಎದಕ್ಕೆ ಬಂತು? ಮೊದಲಿತ್ತಲ್ಲ, 15 ವರ್ಷದಿಂದ ಇಲ್ಲೇ ಇದಾರಲ್ಲ, ಯಾವತ್ತಿಲ್ದ ಇವತ್ತು ಯಾಕೆ ಕೋರ್ಟ್ ನೋಟಿಸ್ ಬಂತು?
ಹ್ಞೂ ಹೌದು.
ಇನ್ನೊಂದು ಪ್ರತಿ ತಿಂಗಳು 3 ತಿಂಗಳಿಗೆ ಒಂದು ನೋಟಿಸ್ ಕಳಿಸ್ತಾರ.
ಎದಕ್ಕೆ ಬಂತು?
ಹ್ಞೂ
ಅಲ್ಲ, ಅದಕ್ಕೆ ನಾನು ಹೇಳ್ತಿರೋದು
ಪ್ರತಿ ತಿಂಗಳು 3 ಅಲ್ಲ, ಒಂದು ನಿಮಿಷ. ಮಲಪ್ರಭಾ ಘಟಪ್ರಭಾದಲ್ಲಿ ಆಗಿರೋ ಅನಾಹುತಗಳೇ ಕಾಲುವೆ ಮ್ಯಾಗ, ಕಾಲುವೆ ದಂಡೆ ಮ್ಯಾಗ ಇರಬಾರ್ದು ಅಂತ ಒಂದು ನೋಟಿಸ್ ಐತೆ.
ಸಿಂಪಲ್.
ಈ ಭಾಗದಲ್ಲಿ ಅನಾಹುತಗಳು ಆಗೋದಿಲ್ಲ. ಈ ಕಾಲುವೆ ಬರೇ ಮಾಮೂಲು ಕಾಲುವೆ ಇಲ್ಲಿ.
ಇದು ಸಣ್ಣ ಜುಳೆ ಕಳವೆ, ಇದೇನು ದೊಡ್ಡ ಕಳವೆ ಅಲ್ಲ.
ಹಂಗಾಗಿ
ಓನ್ಲಿ ಒಂದು 3 ಅಡಿ 4 ಅಡಿ ಐತಿ, ಹೌದಂತಲ್ಲ?
ಆ ಥರ ಆದಲ್ಲಿ ನಮ್ಮ ಶ್ರೀರಾಮಲಣ್ಣ ಸೋಮಶೇಖರ್ ಒಂದು ಟೈಮಲ್ಲಿ ಇಂಜಿನಿಯರ್ ಕರೆಸಿ, ನೋಡಪ್ಪ ಇದು ಬಡವರು ಮನೆಗಳಿದಾವ, ಈಗ ಯಾವ ತೊಂದರೆ ಮಾಡಬಾರ್ದು ಅಂತ ಅವತ್ತು ಅಣ್ಣ ಹೇಳಿದ್ದಿಲ್ಲ ನಿನ್ನ.
ಸರ್ ಅವರೆಲ್ಲ ಒಂದು
ಸರ್, ಇವಾಗ ಬಡವ್ರಿಗೋಸ್ಕರ ಏನು ಮಾಡ್ಕೊಂತ ಸರ್?
ಹಾಂ
ಸರ್ ಒಂದು
ಬಡವ್ರಿಗೋಸ್ಕರ ಈಗ ಸದ್ಯ
ಸರ್, ಸ್ವಲ್ಪ ಸರ್,
ಕ್ವಶನ್ ಕೇಳ್ತೀನಿ ಸರ್ ನಾನು.
ಒಂದು ನಿಮಿಷ.
BJP ಆಗಲಿ, ನಮ್ಮ ಸ್ಲಮ್ ಸರ್ ಆಗಲಿ, ಸೋಮಶೇಖರ್ ಬಡವ್ರ ಪರವಾಗಿ ಇರೋದು. ರಾಜಕೀಯ ಮಾಡ್ತಾ ಇಲ್ಲ ಇಲ್ಲಿ.
100% ಸರ್. ಹೌದು
ಇಲ್ಲಿ ರಾಜಕೀಯ ಮಾಡೋಕೆ ಬಂದಿಲ್ಲ ನಾವು. ಅವ್ರ ಪರವಾಗಿ ವಿರುದ್ಧವಾಗಿ ಬಡವ್ರಿಗೆ ನ್ಯಾಯ ಅನ್ಯಾಯ ಆಗಬಾರ್ದು, ಅವ್ರಿಗೆ ನ್ಯಾಯಕ್ಕೂ ತೊರಗಬೇಕು ಅಂತಲೇ ಬಂದಿರೋದು. ಮಳೆಗಾಲ, ಚಳಿಗಾಲ, ಈಗ ಮಳೆ ಬಂದರೆ ಗುಡಿಸ್ಲಿದ್ರೇನೆ ಸೋರುತ್ತೆ.
ಹೌದು.
ಗುಡಿಸ್ಲೇ ಇಲ್ಲ ಅಂದಮೇಲೆ ಅವ್ರು ಎಲ್ಲಿ ವಾಸ ಮಾಡಬೇಕು, ಎಲ್ಲಿ ಊಟ ಮಾಡಬೇಕು, ಮಗಳನ್ನ ಕರ್ಕೊಂಡು ಎಲ್ಲಿ ಮಲ್ಕೋಬೇಕು?
ಕಷ್ಟ ಸರ್, ಕಷ್ಟ ಸರ್.
ನೀವೇ ಹೇಳ್ರಿ. ಮತ್ತು ಇದು ಕಾನೂನು ಕುರುಡು ಕಾನೂನಾ?
ಬಾಯ್.
ಸರ್ಕಾರ ಇರೋದು ಅದಕ್ಕೆ, ಪ್ರಜಾಪ್ರಭುತ್ವ ಎದಕ್ಕೆ ಇರೋಕೆ? ಬಡವ್ರು ರಕ್ಷಣೆ ಮಾಡೋಕ್ಕೋಸ್ಕರ ಸರ್ಕಾರ ಇರೋದು, ಎಲ್ಲ ಪ್ರತಿನಿಧಿಗಳು ಇರೋದು, ಎಲ್ಲರೂ ಇರೋದು. ಇವತ್ತು ಯಾಕಿಲ್ಲ? ಇಷ್ಟು ವರ್ಷ ಇಲ್ಲದ್ದು ಇವಾಗ ಯಾಕೆ ಬಂತದು?
ನಮಸ್ಕಾರ.
ಸರಿ.
ಏನು ಕರ್ನಾಟಕ ನೀರಾವರಿ ನಿಗಮ ವತಿಯಿಂದ ಸುಮಾರಾಗಿ ಹತ್ತತ್ರ ನಾವು ನೋಡ್ತಾ ನೋಡ್ತಾನೆ 30 ವರ್ಷಗಳಿಂದ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ.
ಹ್ಞೂ ಸರ್. ಹೌದು ಸರ್.
ಬಹುಶಃ ಕರ್ನಾಟಕ ನೀರಾವರಿ ನಿಗಮ ಅನೇಕ ದಿನಗಳಿಂದ, ಇವತ್ತಲ್ಲ ಅನೇಕ ವರ್ಷಗಳಿಂದ ಈ ರೀತಿ ಇವ್ರನ್ನ ತೆರವುಗೊಳಿಸ್ಬೇಕು ಅಂತೇಳಿ ಭಾಳಷ್ಟು ವರ್ಷಗಳಿಂದ ಕೋರ್ಟಲ್ಲಿ ವ್ಯಾಜ್ಯ ಹಾಕ್ಕೊಂಡು ಬೇರೆ ಬೇರೆ ಕಡೆ ಹೋಗಿ ಕೋರ್ಟಲ್ಲಿ ಕೆಲವೊಂದು ಸಾರಿ ಸರ್ಕಾರ ಆದೇಶಗಳನ್ನು ಕೂಡ ಮಾಡಿದಂಥ ಟೈಮಲ್ಲಿ ಕೂಡ ನಮ್ಮದು ಒಂದೇ ಒಂದು, ಇವತ್ತು ಈ ಭಾಗ ಎಲ್ಲ ಕೂಡ ಬಡತನ ಈ ಪ್ರದೇಶದಲ್ಲಿದ್ದಂಥ ಜನರು ಯಾರೋ ಒಬ್ಬರು ಕೂಲಿ ಮಾಡ್ಕೊಂಡು ಜೀವನ ಮಾಡೋಂಥ ಜನರನ್ನ ಇಲ್ಲಿ ಜೀವನ ಮಾಡ್ತಾಯಿದ್ದಾರೆ.
ಹೌದು ಸರ್.
ನಾವು ಅವತ್ತು ಕೂಡ ಕೇಳಿ, ಸರ್ಕಾರಗಳು ಅನೇಕ ಅಕ್ರಮ ಸಕ್ರಮದಲ್ಲಿ ಅಕ್ರಮ ಇದ್ದಂತೆಲ್ಲ ಸಕ್ರಮಗಳು ಮಾಡಿಕೊಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಏನು ಇವತ್ತು ನೀರಾವರಿ ನಿಗಮಕ್ಕೆ ಏನು ಬೇಕಾಗಿದ್ದಂಥ ಅದು ಲ್ಯಾಂಡ್ ಅಕ್ವಿಸಿಷನ್ಗೆ ಸಂಬಂಧಪಟ್ಟಂಥ ವಿಚಾರ ಆಗಿರ್ಬೋದು, ಕೆನಾಲ್ ಮಾಡೋಂಥ ಟೈಮಲ್ಲಿ ಏನೇನು ನಾಮ್ಸ್ ಫಾಲೋ ಮಾಡೋಕ್ಕೆ ಅವೆಲ್ಲ ಫಾಲೋ ಮಾಡಿದಂಥ ಟೈಮಲ್ಲಿ ಕೂಡ ಇವತ್ತು ಉದಾಹರಣೆಗೆ ಹೇಳ್ತೀನಿ, ಇವತ್ತು ಕರ್ನಾಟಕ ನೀರಾವರಿ ನಿಗಮ ಇವತ್ತು ಇದರ ಕೆನಲ್ ಆಗಿ ಕನ್ಸಿಡರ್ ಮಾಡೋಕ್ಕೆ ಆಗಲ್ಲ.
ಹೌದು ಸರ್.
ಏನಪ್ಪಣ್ಣ, ಕೆನಲ್ ಆಗಿ ಕನ್ಸಿಡರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದನ್ನು ಡ್ರೈನ್ ಥರ ಇದೆ, ಕೆನಲ್ ಆಗಿ ಹೆಂಗೆ ಕನ್ಸಿಡರ್ ಮಾಡೋಕ್ಕಾಗುತ್ತೆ?
ಮಾಡೋಕ್ಕಾಗಲ್ಲ ಸರ್.
ಇವತ್ತು ಕೆನಾಲ್ ಅಂದರೆ ಅದಕ್ಕೊಂದು ನಾಮ್ಸ್ ಇರಬೇಕಲ್ಲ, ಆ ಕಡೆ ಒಂದು ಚೈನ್ ಇರಬೇಕು, ಈ ಕಡೆ ಒಂದು ಚೈನ್ ಇರಬೇಕು.
ಹೌದು.
ಹಾಂ, ನೀರು ಹೋಗೋಕೆ ರೈತರು ಕೂಡ ನೀರು ಹೋಗೋಕ್ಕೇನು ತೊಂದರೆ ಇಲ್ಲ.
ಏನಿಲ್ಲ ಸರ್.
ಇವಾಗ ಕೆಲವೊಂದು ಸರಿ ಪಟ್ಟಣ ಬೆಳೀತಾ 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 ಅಂತ ಟೈಮಲ್ಲಿ ಅವೆಲ್ಲ ಕೂಡ ಮಾಡರ್ನೈಸೇಷನ್ ಆಗ್ತಾವ.
ಅಂದ್ರೆ ಇದೇನು ಕಾಂಗ್ರೆಸ್ ಅವ್ರ ದುರುದ್ದೇಶ?
ಅಂದರೆ ದುರುದ್ದೇಶ ಅನ್ನೋದಕ್ಕೆ ನನಗೆ ಇದರಲ್ಲಿ ಕಾಂಗ್ರೆಸ್ಸು BJP ಅನ್ನೋಂಥದ್ದು ಮಾಡೋದು ಯಾವುದೇ ಜರೂರ ಇಲ್ಲ. ನನ್ನ ಉದ್ದೇಶ ಇಷ್ಟೇ, ಬಡವ್ರನ್ನ ರಕ್ಷಣೆ ಮಾಡಬೇಕು, ಅವ್ರಿಗೆ ವ್ಯವಸ್ಥೆ ಮಾಡಬೇಕು. ಯಾವುದೇ ಕೋರ್ಟ್ ಆದೇಶ ಇರಲಿ, ನಾನು ಬೇಡ ಅನ್ನೋಕೆ ಹೋಗಲ್ಲ, ಆದರೆ ಅವ್ರಿಗೆ ಪರ್ಯಾಯ ಹುಡುಕೊಡ್ಬೇಕಾಗುತ್ತೆ, ಅವ್ರು ಕನ್ವಿನ್ಸ್ ಮಾಡಬೇಕಾಗುತ್ತೆ. ದಿಢೀರ್ನಂದೇಳಿ ಇವತ್ತು ಮಳೆ ಬರ್ತಾ ಇದೆ, ಮಕ್ಕಳು ಎಲ್ಲ ಸಣ್ಣ ಸಣ್ಣ ಮಕ್ಕಳು, ಆ ಮಕ್ಕಳು ವರ್ಷದ ಮಕ್ಕಳು, 6 ತಿಂಗಳ ಮಕ್ಕಳು, ಮೊನ್ನೆ ಇವರು ದಬಕ್ಕಂದೇಳಿ ಕೆಡುವುದಂಥ ಟೈಮಲ್ಲಿ ಅವ್ರಿಗೆ ಸೊಳ್ಳೆ ಕಡ್ದು ಡೆಂಗು ಜ್ವರ ಬಂದಿದ್ದಾವ. ಮಕ್ಕಳು ಇವತ್ತು ನೋಡಿ, ಕೆಲವು ಮಂದಿ ಮಕ್ಕಳು ಶಾಲೆಗೆ ಹೋಗೋಕ್ಕಾಗ್ತಾಯಿಲ್ಲ. ಇವತ್ತು ಎಲ್ಲಿ ಮಕ್ಕೋಬೇಕು? ಕನಿಷ್ಠ ಅವರು ಮಾನವತೆ ದೃಷ್ಟಿ. ನಾನು ಅದೇ ನಾನು ಸಬ್ ಇನ್ಸ್ಪೆಕ್ಟರ್ ಕೇಳಿದೆ, ನೋಡಪ್ಪ ನಿನ್ನ ಕಾನೂನು ಇರ್ಬೋದು, ಅದೇ ಕಾನೂನಲ್ಲಿ ನನ್ನ ಮಾನವತೆ ದೃಷ್ಟಿಯನ್ನು ಮರಿಬೇಕನ್ನೋಂಥದ್ದು ಕಾನೂನು ಇದನ್ನು ಅವರು ಮಾನವತೆ ದೃಷ್ಟಿಯಿಂದ ಕನ್ಸಿಡರೇಷನ್ ಮಾಡಿ ಅವ್ರಿಗೆ ಎಲ್ಲೊಂದು ಕಡೆ ಪರಿಹಾರ ಹುಡುಕೊಟ್ಟು ಅವ್ರು ಸಹಾಯ ಮಾಡಬೇಕಾಗ್ಲಿ. ಹಿಂಗೆ ದೌರ್ಜನ್ಯ ಮಾಡಿ ಪೊಲೀಸರು ನಂತರ ಬೇರೆಯವರು ಮಾಡಿ ನೋಡ್ರಿ, ನಾನು ಅಧಿಕಾರದಲ್ಲಿರೋಂಥ ಟೈಮಲ್ಲಿ ಯಾವತ್ತೂ ಕೂಡ ಬಡವ್ರನ್ನ ಬಿಟ್ಟು ಕೊಟ್ಟಿಲ್ಲ. ನಾನು ಇವತ್ತು ಕೂಡ ಅಧಿಕಾರದಲ್ಲಿ ಇರಲಿ ಇಲ್ಲಿದ್ದಾಗಲೇ ನಾನು ಎಲೆಕ್ಷನ್ ಸೋತಿಲ್ಲ, ಅದೇನು ನನ್ನ ಸಂಬಂಧ ಇಲ್ಲ. ಇವತ್ತು ಏನೇ ಆದರೂ ಕೂಡ ಬಡವ್ರ ಪರವಾಗಿ ನಿಲ್ಲಂತವನು. ಇವಾಗ ಯಾರು ಬರ್ತಾರ ಬರಲಿ, ನಾನು ಬಡವ್ರ ಪರವಾಗಿ ಅವ್ರಿಗೆ ಮಳೆ ಬರ್ತಾ ಇದೆ, ಶೆಡ್ ಹಾಕ್ಕೊಡ್ಬೇಕು ಅನ್ನೋಂಥ ತೀರ್ಮಾನ ತೊಗೊಂಡು ಶೆಡ್ ಹಾಕ್ಸ್ಕೊಡ್ತಾಯಿದ್ವಿ. ಅವ್ರು ಏನೇ ಮಾಡಂಗಿದ್ರೆ ಅವ್ರ ಹತ್ರ ಕೂಡಬೇಕು, ಅವ್ರ ಹತ್ರ ಡಿಸ್ಕಸ್ ಮಾಡಬೇಕು, ಅವರೆಲ್ಲರ ಕಡೆ ಕನ್ವಿನ್ಸ್ ಮಾಡಿ ಅವ್ರಿಗೆ ಪರ್ಯಾಯವನ್ನು ಹುಡುಕೊಟ್ಟು ಅವ್ರು ಏನನ್ನ ತೀರ್ಮಾನ ತೊಗೋಬೇಕಾಗಲಿ. ಹಿಂಗೆ ನಮ್ದು ನಡೀತತೆ ಈ ಬಡವ್ರ ಮೇಲೆ ಬರ್ತಾರ ಅಂದಾಗಿನ ಅದು ಬಿಡೋ ಪ್ರಶ್ನೆ ಇಲ್ಲ. ನಾನು ಎಲ್ಲಿಗೇನ ಆಗಲಿ ಹೋರಾಟ ಮಾಡ್ತೀನಿ, ಅದ್ರಲ್ಲಿ ಬೇರೆ ಪ್ರಶ್ನೆ ಇಲ್ಲ.
ಉದ್ದೇಶ ಏನು ಸರ್?
ಉದ್ದೇಶ ಇಷ್ಟೇ, ಬಡವ್ರು ಚೆನ್ನಾಗಿರ್ಬೇಕು, ಬಡವ್ರಿಗೆ ಅನುಕೂಲ ಆಗಬೇಕು. ಯಾಕಂದರೆ ಇವತ್ತು ಎಲ್ಲ ಸರ್ಕಾರಗಳು ಬಂದಂಥ ಟೈಮಲ್ಲಿ ಇವತ್ತು ಎಲ್ಲರೂ ಕೂಡ ಓವರಾಲಾಗಿ ರಾಜಕಾರಣ ಉದ್ದೇಶ ಇಟ್ಕೊಂಡೆಲ್ಲ ಎಲ್ಲ ಯೋಜನೆಗಳು ಕೊಡ್ತಾರೆ ಅಂತದ್ದು.
ಹೌದು ಸರ್, ಹೌದು ಸರ್.
ಯಾಕೆ ಕೊಡ್ತಾರೆ? ಬಡವ್ರನ್ನಂಥ ಕಾರಣದಿಂದನೇ ಇಂಥ ಯೋಜನೆಗಳು ಕೊಡ್ತಾರಲ್ಲ.
ಹೌದು ಸರ್.
ಕೊಡೋಂಥ ಟೈಮಲ್ಲಿ ಕೂಡ ಬಡವ್ರನ್ನ ಕೂಡ ಮಾನವೀಯತೆ ದೃಷ್ಟಿಯನ್ನು ಕೂಡ ನೋಡಬೇಕಾಗುತ್ತೆ. ಈ ಮಕ್ಕಳು ನೋಡಿ, ಸಣ್ಣ ಸಣ್ಣ ಮಕ್ಕಳು, ತಾಯಿಯಂದ್ರೆಲ್ಲರೂ ಕೂಡ ಎಲ್ಲ ಕೆಲಸ ಬಿಟ್ಟಾರ. ಇವಾಗ ಹತ್ತತ್ರ 20 ದಿನ, ಎಷ್ಟು ದಿನ, 16 ದಿನ ಆಯ್ತು, 10 ದಿನ ಆಯಿತು, 10 ದಿನ ಆಯ್ತು. ಹಿಂಗೆ ಹಿಂಗೆ ಬದುಕೋಕ್ಕಾಗುತ್ತೆ ನೋಡಿ. ಸಣ್ಣ ಮಗಳು ನೋಡಿ, ಆಕೆ ಹೆಂಗೆ ಬದುಕೋಕ್ಕಾಗುತ್ತೆನಾ? ಸಣ್ಣ ಸಣ್ಣ ಮಕ್ಕಳು ನೋಡಿ ಹೆಂಗೆ ಹೆಂಗೆ ಕುಂತಾರೆ. ಹಂಗೆಲ್ಲ ಆಗಲ್ಲಣ್ಣ, ಹಂಗೆ ಒಪ್ಪೋದೇ ಇಲ್ಲ. ಅದು ಏನನ್ನಾಗಲಿ ಹಂಗೆ ಒಪ್ಪೋ ಪ್ರಶ್ನೆ ಇಲ್ಲ. ಅವ್ರಿಗೆಲ್ಲರೂ ಕೂಡ ಸರಿ ಮಾಡಿಕೊಡೋಣ, ಆಮೇಲೆ ಬಂದು ಕೂಡೋಣ. ಸರ್ಕಾರ ನಿಮ್ದು ಏನೇನು ಕಾನೂನು ಇದ್ದರೆ ಕೂಡ, ಕೋರ್ಟು ಕೂಡ ಹಿಂಗೆ ಮಾಡಂದೇಳಿ ಆದೇಶ ಮಾಡಿದ್ರೆ ಕೂಡ ಮಾನವೀಯತೆ ದೃಷ್ಟಿಯಿಂದ ಅವ್ರು ಸಹಾಯ ಮಾಡಿ ಕೊಡ್ಬೇಕನ್ನೋ ಒತ್ತಾಯ ಮಾಡ್ತೀನಿ.
ಹೌದು ಸರ್.
ನಾನು ಯಾವುದು ಕೂಡ ಕಾನೂನು ವಿರುದ್ಧ ಅಲ್ಲ, ಅದೇ ಮಾನವತೆ ದೃಷ್ಟಿಯಿಂದ ಸಹಾಯ ಮಾಡಿರಿ ಅಂತ ಹೇಳ್ತೀನಿ. Thank you.
ನಿನ್ನೆ ಮೊನ್ನೆ ಕಳೆದ ದಿನಗಳಲ್ಲಿ ನೀವು ವಾಲ್ಮೀಕಿ ಹಗರಣದಲ್ಲಿ ಆರೋಪಿಗಳನ್ನ ಬಂಧನ ಮಾಡಬೇಕಂತ ಯಾವ ರೀತಿ DC office ಮುಂದೆ ಧರಣಿ ಕುಂತಿದ್ರು, ಇವತ್ತು ಈ ಬಡವರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನೀವು ಏನಾರ ಧರಣಿ ಕುಂದ್ರ?
ಹಾಂ ಹಾಂ ಇಲ್ಲ, ನಾನು ನೋಡ್ರಿ, ನನ್ನ ಕೈಲಾಗುತ್ತೆ. ನನಗೆ ಇವತ್ತು ಅವ್ರಿಗೆ ಏನು ಪರ್ಯಾಯ ಹುಡುಕೊಡ್ಬೇಕಾಗಿದ್ದಾನೋ ಅವ್ರಿಗೆ ಯಥಾಸ್ಥಿತಿಯಲ್ಲಿ ಅವ್ರಿಗೆ ಶೆಡ್ ಹಾಕಿ ಅವ್ರನ್ನ ಉಳಿಯೋಂಥ ವ್ಯವಸ್ಥೆ ನಾನು ಮಾಡಿಕೊಡ್ತೇನೆ. ನಾನು ವೈಯಕ್ತಿಕದಿಂದ ಮಾಡಿಕೊಡ್ತೀನಿ, ಯಾವ ಸರ್ಕಾರದಿಂದ ಮಾಡ್ತಾಯಿಲ್ಲ.
ಇವತ್ತು ಹಂಗೆ ಮಾಡಿದಂಥ ಟೈಮಲ್ಲಿ ಮುಂದಕ್ಕೆ ನೋಡಿರಿ, ಉದಾಹರಣೆಗೆ ಮುಂದಕ್ಕೆ ಏನು ಮಾಡಬೇಕು ಇವಾಗ, ನಂತರ ಮುಂದಕ್ಕೆ ಅವ್ರಿಗೆ ಎಲ್ಲ ರೀತಿಯಲ್ಲಿ ಕೂಡ ಸವಲತ್ತು ಕಲ್ಪಿಸ್ಕೊಡ್ಬೇಕು. ಆದರೆ ಅಕ್ರಮ ಸಕ್ರಮದಲ್ಲಿ ಅವ್ರಿಗೆ ಇಲ್ಲೇ ಮನೆ ಕಟ್ಟಿಸ್ಕೊಡ್ಬೇಕು, ಇಲ್ಲಾಂದರೆ ಅವ್ರಿಗೆ ಏನಾದ್ರು ಪರಿಹಾರನ ಹುಡುಕೊಡ್ಬೇಕು. ಇವತ್ತಂತೂ ನ್ಯಾಯ ಮಾಡ್ತೀನಿ. ಆಕಸ್ಮಿಕವಾಗಿ ಯಾರೋ ದುಡ್ಡಿದ್ದಂಥ ಶ್ರೀಮಂತರು ಇಲ್ಲ ನಮ್ಮದೇ ನಡೀತತೆ, ನಾವು ಹೇಳಿದ್ದೇ ನಡೀತತೆ, ನಾವು ಏನೋ ಹಣ ಇದ್ದರೆ ಏನಾರ ಮಾಡ್ಬೋದು ಅಂದರೆ ಅದು ತಪ್ಪಾಗುತ್ತೆ. ನಾನಿದ್ದಂಥ ಟೈಮಲ್ಲಿ ಬಡವ್ರಿಗೆ ಅನ್ಯಾಯ ಮಾಡೋಕ್ಕೆ ನಾನು ಬಿಟ್ಕೊಡಲ್ಲ, ಬಿಡೋದು ಇಲ್ಲ. ನಾನು ನೋಡ್ತೀನಿ ಎಲ್ಲಿ ತನಕ ಬೇಕಾದ್ರೆ ಅಲ್ಲಿ ತನಕ ಹೋಗ್ತೀನಿ. ಇವ್ರಿಗೆ ಜಸ್ಟಿಸ್ ಅಂತ ನ್ಯಾಯ ಅಂತ ಮಾಡಿಕೊಡ್ತೀನಿ. Thank you.
Sir, ಸಾರ್ವಜನಿಕ ವಲಯಗಳಲ್ಲಿ ಈಗ ಅಲ್ಲಿ ಶಾಸಕರು ರಾಜಕೀಯವಾಗಿ ಇದನ್ನು ನಮ್ಮನ್ನು ದುರ್ಬಳಕೆ ಮಾಡ್ಕೊತಿದ್ದಾರೆ ಅಂತ ಹೇಳ್ತಾರೆ.
ಹಾಂ ಹಾಂ ಅಲ್ಲ, ನಾನು ಇದನ್ನ ರಾಜಕಾರಣ ಮಾಡೋಕ್ಕೆ ಹೋಗಲ್ಲ. ರಾಜಕಾರಣ ಬಂದಂಥ ಟೈಮಲ್ಲಿ ನೇರವಾಗಿ, ಯಾಕಂದರೆ ಇವತ್ತು ರಾಜಕಾರಣದಲ್ಲಿ ನಾವೆಲ್ಲ ಸೋತೋಗಿಟ್ಟಿವಿ. ನಾನು ಯಾರ ಶಾಸಕರ ಮೇಲೆ ಆರೋಪಣೆ ಮಾಡೋಕ್ಕೆ ಹೋಗಲ್ಲ, ನಾನು ಯಾರ ಮೇಲೆ ಟೀಕೆ ಮಾಡೋದು ಕೂಡ ಹೋಗಲ್ಲ. ನನಗೇನಪ್ಪ ಬಡವ್ರಿಗೆ ಅನ್ಯಾಯ ಆಗಬಾರ್ದು. ನಾನು ಭಾಳ ಕ್ಲಿಯರ್ ಆಗಿದ್ದೀನಿ ಮುಂಚೆಯಿಂದ ಕೂಡ. ನನ್ನ ಫಂಡಮೆಂಟಲ್ ರೈಟ್ ಅಷ್ಟೇ, ಬಡವರಿಗೆ ಸಹಾಯ ಆಗಬೇಕು, ಬಡವ್ರಿಗೆ ಅನುಕೂಲ ಆಗಬೇಕು, ಅವ್ರಿಗೆ ತೊಂದರೆ ಆಗಂಥ ಕೆಲಸ ಯಾರೂ ಮಾಡಬಾರ್ದು, ಯಾವ ಪೊಲಿಟಿಕಲ್ ಪಾರ್ಟೀಸು ಮಾಡಬಾರ್ದು. ಯಾರ ಮೇಲೆ ಆರೋಪಣೆ ಮಾಡೋಂಥ ವ್ಯಕ್ತಿ ನಾನಲ್ಲ.
ನನ್ನ ಹೆಸರು ಗೋವಿಂದರಾಜ್ ಅಂತ, 25ನೇ ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯನಾಗಿ.
ಹೌದು ಸರ್,
ಇವತ್ತು ಎಲ್ಲಿ ಕಷ್ಟ ಇದ್ದರೆ ಅಲ್ಲಿ ಶ್ರೀರಾಮ್ ಸರ್ ಬರ್ತಾರೆ.
ಕಂಪಲ್ಸರಿ ಇರ್ತಾರೆ ಸರ್.
ಎಲ್ಲಿ ಬಡವರು ಕಷ್ಟದಲ್ಲಿದ್ದಾರೋ ನಾನು ನೋಡಿ ಇಷ್ಟು ವರ್ಷದಿಂದ ಸಾರಿ ಜೊತೆಗಿದ್ದೀವಿ, ಕಷ್ಟದಲ್ಲಿ ಅಲ್ಲಿ ಬಂದ್ಬಿಡ್ತಾರೆ. ಇದಕ್ಕೆ ಮಾಡದೆ ಕಾಂಗ್ರೆಸ್ ಅವರು ಅಂತ ಹೇಳಕ್ಕೆ ಗಂಟೆಘೋಷಾಗಿ ಹೇಳ್ತೀನಿ. ಇಷ್ಟು ದಿನ ನಮ್ಮ ಸಾರ್ ಇದ್ದಾಗ ಯಾರಿಗನ ಒಂದು ಬಡವ್ರಿಗೆ ಒಂದು ಪಿನ್ ಚುಚ್ಚಿಲ್ಲ, ಎಲ್ಲಿ ಕೂಡ ಹಾಕೊಂಡಿಲ್ಲ. ಅವರು ಮೊಟ್ಟ ಮೊದಲಾಗಿ ಹಿಂಗೆ ಕ್ಲಿಯರ್ ಮಾಡ್ತಾರೆ ಫಸ್ಟ್ ಡೇ, ಇಲ್ಲ ಕೋರ್ಟ್ ಆರ್ಡರ್ ಅಂತಾರೆ. ನೆಕ್ಸ್ಟ್ ಅವ್ರ ಸೈಟ್ಗಳು ಮಾರೋದೆ. ಇದೇ ರೀತಿಯಾಗಿ ನಿನ್ನೆ ಕೂಡ ಒಂದು ಕೋಲ್ ಬಜಾರಲ್ಲಿ ಮಾಡಿದಾರೆ. ಅದು ಕೂಡ ಫಸ್ಟು ಒಂದು ಡಾಕ್ಯುಮೆಂಟ್ಸನ್ನ ಸೃಷ್ಟಿಸ್ತಾರೆ, ರೆಡಿ ಮಾಡಿ ಅದನ್ನು 5-6 ಮಂದಿ ಮಾಡಿ ಮಾರ್ತಿದ್ದಾರೆ. ಇವತ್ತು ನೋಡ್ರಿ, ನಾಳೆ ಡೆಂಗು ಬಂದರೆ, ಇವಾಗ ಡೆಂಗು ಐತೆ, ಗೊತ್ತಿಲ್ಲೇನ್ರಿ ಅಧಿಕಾರಿಗಳು ಗೊತ್ತಿಲ್ವಾ?
ಹೌದು ಸರ್.
ಸಣ್ಣ ಸಣ್ಣ ಎಷ್ಟು ಮಕ್ಕಳಿದ್ದಾರೆ ನೋಡ್ರಿ, ಒಬ್ಬೊಬ್ಬರಿಗೆ 5-5 6 ಬೀದಿ ಪಾಲಾಗಿ ಯಾರು ಯಾರು ಹೊಣೆ ಯಾರು?
ಅಲ್ಲ, ಬೀದಿ ಬಾಲ.
ಇವತ್ತು ಸೊಳ್ಳೆ ಇಷ್ಟಿಷ್ಟು ದೊಡ್ಡ ಸೊಳ್ಳೆ, ನಮ್ಮ ದೊಡ್ಡ ದೊಡ್ಡ ಬಿಲ್ಡಿಂಗಲ್ಲೇ ಸೊಳ್ಳೆ ಕಟ್ಟಿ ಡೆಂಗುಗಳು ಬಂದವ.
ಹೌದು ಸರ್.
ಓಪನ್ ಆಗಿ ರಾಜ ಕಾಲುವೆನಲ್ಲ ಇದು, ರಾಜ ಸಣ್ಣ ಕಾಲುವೆದಲ್ಲಿ ದೊಡ್ಡ ದೊಡ್ಡ ರಾಜ ಕಾಲುವೆದಲ್ಲಿ ಮನೆ ಕಟ್ಟಿದ್ದಾರೆ. ಅವ್ರ ಅನುಕೂಲವಾಗಿ ಅವ್ರು ಇರ್ಬೋದು. ಈ ಬಡ ಜನ ಎಲ್ಲಿ ಹೋಗ್ಬೇಕು ಹೇಳ್ರಿ? ಇವತ್ತು ಬಡ ಜನ
ಇವ್ರ ಗೋಳ್ ಕೇಳೋರು ಯಾರಿಲ್ಲ ಅಂತ ಹೇಳ್ತಾರೆ.
ಕೇಳೋರು ಒಬ್ಬೇ ಒಬ್ಬ ಏಕೈಕ ವ್ಯಕ್ತಿ ಅದಂದ್ರೆ ಶ್ರೀರಾಮ್ಲೆ.
ನಮ್ಮ
ಅದು ಬಿಟ್ಟರೆ ಬೇರೆ ಯಾರು ಬಡವ್ರ ಬಗ್ಗೆ ಕಾಳಜಿ ಇಲ್ಲ, ಬಡವ್ರ ಬಗ್ಗೆ ಯಾರ್ಯಾರು ಬರೋದಿಲ್ಲ. ನೀವು ನೋಡ್ರಿ, ಎಲ್ಲೇನ ಕಷ್ಟ ಇಲ್ಲಿ ಅಲ್ಲಿ ಬಡವ್ರ ಬಗ್ಗೆನೇ ಹೋಗೋದು ಶ್ರೀರಾಮುಲು ಬಿಟ್ಟರೆ ಬೇರೆ ಯಾರು ಹೋಗ್ತಾರೆ? ಒಂದು ಲೀಡ್ರ್ ತೋರಿಸ್ರಿ, ಯಾರನ್ನಾಗಲಿ ಒಂದು ಲೀಡ್ರನ್ನ ತೋರಿಸ್ರಿ. ಬಳ್ಳಾರಿ ಯಾರು ಇದ್ದಾರ್ರಿ ನಿಮಗೆ ಗೊತ್ತಿರಲಿ, ನೀವು ಪತ್ರಕರ್ತರಿ, ಯಾರು ಇದ್ದೀರಾ?
ಇಲ್ಲ, ಯಾರು ಇಲ್ಲ.
ಇವತ್ತು ನೋಡ್ರಿ ಸಂಡೇ, ಈ ಸಂಡೇ ಇದ್ರೆ ಕೂಡ ಸಣ್ಣ ಸಣ್ಣ ಲೀಡ್ರ್ ಇರ್ರಿ, ಎಲ್ಲ ಮನೆಯಲ್ಲಿ ಕುಂತ್ಕೊಂಡು ಹೆಂಡತಿ ಮಕ್ಕಳು ತಲೆ ಇವು ಬಡ ಜನಕ್ಕೆ ಪ್ರಾಬ್ಲಮ್ ಆಗಿ ಎಲ್ಲ ಕುಂತು ರೋಡಲ್ಲಿ ಮಣ್ಣಲ್ಲಿ ಕುಂತಾರ. ಯಾರು ಕುಂತಾರ? ಅದು ಶ್ರೀರಾಮ್ ಬಿಟ್ಟರೆ ಬೇರೆ ಯಾರು ಬರೋದಿಲ್ಲ. ಬರೋದಿಲ್ಲ ಕೂಡ ನನಗೆ ಗಂಟೆಘೋಷಾಗಿ ಹೇಳ್ತೀನಿ. ಇವತ್ತು ನಮ್ಮ ಜೊತೆಗೆ ಇರಬೇಕಂದ್ರೆ ಇಂಥ ನಾಯಕರು ಇರಬೇಕು, ಇದ್ದರೆ ಮಾತ್ರ ಬಡವರಿಗೆ ಚೆನ್ನಾಗಾಗ್ತದೆ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನನ್ನ ಹೆಸರು ಪಾರ್ವತಿ ಸರ್.
ಎಷ್ಟು ವರ್ಷದ ವಾಸ ಮಾಡ್ತಾರೆ?
ನಾವು ಇಲ್ಲಿ ಬಂದು 25 ವರ್ಷ ಆಯ್ತು ಸರ್. ನಾವು 25 ವರ್ಷದಲ್ಲಿದ್ದ ಎಲ್ಲ ಬೇಲಿತ್ತು ಸರ್. ಇಲ್ಲಿ ಬಡ್ದಾಕಿದ್ರಗಾನಿ ಯಾರು ಬಂದು ಬಿಡ್ಸೋಷ್ಟು ದಿಕ್ಕಿದ್ದಿಲ್ಲ ಸರ್. ಬೇಲ್ಯಾಗೆ ಇದ್ವಿ ನಾವು. ಇವಾಗ ಇವಾಗ ಮನೆಗಳಾಗ್ಯಾವ ಸರ್. ಇವಾಗ ಒಂದು 4 ವರ್ಷದಲ್ಲಿದ್ದ ಮನೆಗಳು ಇಂಪ್ರೂವ್ ಆಗ್ತದವ. ಅವಾಗ್ಲಿದ್ದ ನಮ್ಮನ್ನೆಲ್ಲಾರನ್ನ ಸುಲಭನಾಗಿ ನೋಡ್ತದಾರ ಸರ್. ಎದಕ್ಕಂದ್ರೆ ಇದ್ದಂತಾರಲ್ಲ ಅವರು, ನಾವು ಬಡವ್ರಲ್ಲ, ಅದಕ್ಕಾಗ ನಮ್ಮನ್ನ ಕಡಿಮೆ ಮಾಡ್ತಾರೆ ಸರ್ ಅವರು ಎಲ್ಲರನ್ನ ಎಲ್ಲರೂ ಸರ್.
ಯಾರಮ್ಮ?
ನಮ್ಮನ್ನ ಬಡವ್ರು ಅಂತ, ಬಡವರು ಇಲ್ಲಿ ಸಣ್ಣ ಜನ ಇರಬಾರ್ದು ಅಂತಾರೆ ಸರ್. ನಮ್ಮನ್ನ ಯಾರು ಸೇರಲ್ಲ ಸರ್. ನಮ್ಮನ್ನ ಯಾರು ಸೇರ್ಬೇಕು ಹೇಳ್ರಿ ಸರ್. ನಮ್ಮನ್ನ ಯಾರು ಕೈ ಹಿಡಿಸೇವು ಸರ್. ಅವ ಮಳೆಗಾಲ ಬಂದಾಗ ಸರ್ ನಮ್ಮ ಎಲ್ಲ ತೆಡಕೆ ಗಿಡಕೆ ಎಲ್ಲ ಎದ್ದೋಗ್ಯಾವ ಅಂತ ಮಕ್ಕಳನ್ನ ಹಿಡ್ಕೊಂಡು ನಾವು ಅಡವಿಯಲ್ಲಿದ್ದೀವಿ ಸರ್. ಅವಾಗ ಸಾರರ ಹತ್ರ ಹೋದಾಗ ಸರ್ ನಮಗೆ ಶೀಟ್ಗಳು ಕೊಟ್ಟನ್ ಸರ್, ನಮಗೆ ಬಂಡೆ ಕೊಟ್ಟನ್ ಸರ್. ನಾವೆಲ್ಲ ವ್ಯವಸಾಯ ಮಾಡ್ಕೊಂಡಿವಿ ಸರ್. ಕೈ ಹಿಡಿಯೋರಂಗಾನಿ ಮತ್ತೆ ಅವ್ರನ್ಗಾನಿ ಇದು ಮಾಡ್ತಾರೆ ಸರ್. ಕರೆಂಟ್ ಇದ್ದಿಲ್ಲ ಸರ್.
ಎಷ್ಟು ದಿನ ಆಯ್ತಮ್ಮ?
ನಾವು ದೀಪಗಳು ಇಟ್ಕೊಂಡು ನಾವು ಜೀವನ ಮಾಡೀವಿ ಸರ್.
ಎಷ್ಟು ದಿನ ಆಯ್ತಮ್ಮ ಕಿತ್ತಿ ಮನೆಗೆ?
ನಾವು ಇವು ಕಿತ್ತಿ ಇವಾಗ 9 ವರ್ಷ ಆಯ್ತು ಸರ್.
ಶಾಸಕರು ಏನು ಬೈಂದ್ರಮ್ಮ?
ಮತ್ತೆ
MLA ಬೈಂದ್ರ? MLA ಏನು ಬೈಂದ್ರ?
MLA ಗಿಮ್ಎಲ್ಎ ಬಂದಿಲ್ಲ ಸರ್, ಯಾರು ಬಂದಿಲ್ಲ ಸರ್. ಇವರೇ ಎಲ್ಲಾರು ಸರ್. ನಾವು ಇವಾಗ ಇವತ್ತು ನಾವು ಕೇಳ್ತೀವಿ ಅಂದ್ರೆ ನಮ್ಮನ್ನೇನ್ ಕೇಳ್ತಾರ, ನೀವು ಅಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ ಅಂತಾರೆ ಸರ್.
ಮುಂಚಿತವಾಗಿ ಏನನ್ನ ಕೊಟ್ಟಿದ್ರ ನೋಟಿಸ್ ಏನನ್ನ?
ನೋಟಿಸ್ ಒಂದ್ 2-3 ಸತಿ ಕೊಟ್ಟಿದ್ರು ಸರ್. ಅವ್ನು ಕೊಟ್ಟಿದ್ರು ಗಾನಿ ಮಾಮೂಲು ಕೊಡ್ತಾ ಇದಾರ. ಮತ್ತೆ ಅವಾಗ ನಾವು ಎಲ್ಲಿಗೆ ಹೋಗ್ಬೇಕು ಸರ್? ನಾವ್ ಏನಂದ್ವಿ, ನಮ್ಗೆಲ್ಲನ ತೋರ್ಸ್ರಿ ಸರ್, ಮತ್ತೆ ನಾವು ಹೋಗ್ತೀವಿ. ನಾವು ಇಲ್ಲಿದ್ದು ಏನ್ ಮಾಡ್ಬೇಕು ಸರ್? ನಮಗೆಲ್ಲ ಒಂದ್ಸಲ ಕೊಟ್ರೆ ಮಕ್ಕಳನ್ನ ಹಿಡ್ಕೊಂಡ್ ಜೀವನ ಮಾಡ್ಕೊಂತೀವಿ ಅಂತ ನಾವ್ ಅಂದಿವಿ ಸರ್. ಸರ್ ಅಲ್ಲಿ ಇಲ್ಲಿ ಇದ್ರಾಗ ಮುಂಡ್ರಿಗೆ ಕೊಡ್ತೀವಿ ಅಂದ್ರೆ ಸರ್, ನಾವು ಮುಂಡ್ರಿಗೆ ಹೋಗಿ ಎಲ್ಲಿ ಜೀವನ ಮಾಡೋಣ ಸರ್? ನಾವು ದುಡ್ಕೊಂಡ್ ಉಣ್ಣೋರು, ಮನೆ ಕೆಲಸ ಮಾಡೋರು, ಕಾಯಿಪಲ್ಯ ಮಾರೋರು, ನಾವು ಅಲ್ಲಿ ಇಲ್ಲಿ ಕೆಲ್ಸಗಳು ಮಾಡೋರು, ಗೋಡೆ ಕೆಲಸ ಮಾಡೋರು ಸರ್. ನಾವು ಎಲ್ಲಿ ಮಾಡ್ಕೊಂಡ್ ಉಣ್ಬೇಕು ಅಲ್ಲಿ ಹೋಗಿ ಅಡವಿಯಲ್ಲಿ ಹೋಗಿ?
ಈಗ ಸದ್ಯ ಇಲ್ಲೇ ಇದ್ರಮ್ಮ?
ಅದಕ್ಕೆ ನಾವು ಸದ್ಯ ಇಲ್ಲೇ ಇದೀವಿ ಸರ್. ಮತ್ತೆ ಅಂದಾರ ಸರ್ 3-3 ಲಕ್ಷ
3 ಲಕ್ಷ ರೊಕ್ಕ ಕಟ್ಬೇಕಂತಂದ್ರ
ಯಾರಿಗೆ ಕಟ್ಬೇಕಂತಮ್ಮ?
ಕಟ್ಬೇಕಂತಂದ. ಅಂದ್ರೆ ಅವರು ಮನೆ ಕೊಡ್ಬೇಕಾದಾಗ ಕಟ್ಬೇಕಂತ ಅಂದಾರ ಸರ್.
ಯಾರಿಗೆ ಕಟ್ಬೇಕ?
ಅವರು ಗೋರ್ಮೆಂಟ್ ಅವ್ರು ಕಟ್ಬೇಕಂತಾರ ಸರ್.
ಯಾರು ಹೇಳಿದ್ರ?
ಎದಕ್ ಕೊಡ್ತಾರ ಗೊತ್ತಿಲ್ಲ ಸರ್.
ಅಲ್ಲಿ ನಿಮ್ಗೆ ಯಾರು ಹೇಳಿದ್ರ 3-3 ಲಕ್ಷ ಕಟ್ಬೇಕಂತ?
ಮನೆಗಳು ಕಟ್ಬೇಕಂತ ನಮ್ಗೆ ಹೇಳ್ಯಾರ ಸರ್. ನಮಗೆ ಬಂದದ ಇದು ಮಾಡ್ಯಾರ ಸರ್ ಮುನ್ಸಿಪಲ್ ಆಫೀಸ್ನಾಗ. ಅಲ್ಲಿಗೆ ಆಲ್ರೆಡಿ ಇವಾಗ ಒಂದು 10 ವರ್ಷ ಆಯ್ತು ಸರ್. ಒಂದು 10,000 ರೂಪಾಯಿ ಇಸ್ಕೊಂಡಾರ ಸರ್. 30,000 ಕಟ್ಸ್ಕೊಂಡಿದ್ರು, ವಾಪಸ್ ಕೊಟ್ರು. ಮತ್ತೆ ಇವಾಗ 10,000 ರೂಪಾಯಿ ಇಸ್ಕೊಂಡು ಇವಾಗ 10 ವರ್ಷ ಆಯ್ತು ಸರ್. ಮತ್ತೆ ಇವಾಗ ದುಡ್ಡು ಕಟ್ರಿ, ನಾವು ಮನೆಗಳು ಕೊಡ್ತೀವಿ ಅಂತಾರೆ ಸರ್. ನಾವು ಮನೆಗಳು ಅವ್ರಿಗೆ 3-3 ಲಕ್ಷ ರೊಕ್ಕ ಕೊಟ್ಟು ನಾವು ಬಡವ್ರು ದುಡ್ಕೊಂಡ್ ತಿನ್ನೋರು ಎಲ್ಲೆಲ್ಲಿದ್ದ ತರ್ಬೇಕು ಸರ್ ನಾವು 3-3 ಲಕ್ಷ? ನಮ್ಗೆ ಎಲ್ಲೋ ಒಂತೆಲ್ಲಿ ಜಾಗ ಕೊಟ್ರೆ ನಾವೊಂದಿಷ್ಟು ಇದಾಗ್ತೀವಲ್ಲ ಸರ್ ನಮಗನೆ ಅಂತ ನಾವು ಕೇಳ್ತಾ ಇದೀವಿ ಸರ್.
ಎಷ್ಟು ಮನೆಗಳು ಕಿತ್ತಿದ್ರಮ್ಮ?
ಮತ್ತೆ ಇವಾಗ ಇಲ್ಲಿ ಎಲ್ಲ 9 ಮನೆ ಕಿತ್ತಾರ ಸರ್ ಎಲ್ಲ.
ಬಡವರಾಗಿ ಹುಟ್ಟಿ ಬಡವರಾಗಿ ಬಂದೀವಿ. ಈ ದಿನ ಕಾಲ ಮೇಲಿಂತ ಎಷ್ಟೋ ವರ್ಷದಿಂದ ನಾವು ಇಲ್ಲಿ ವಾಸವಾಗಿ ಇದ್ದವ್ರು ನಾವು, ಹೌದಲ್ಲ? ಹಂಗೆ ಈ ಕಡೆ 30 ಮೀಟ್ರ್, ಈ ಕಡೆ 30 ಮೀಟ್ರ್ ತೆಗಿಬೇಕು. ಬರೀ ಈ ಕಡೆ ಒಂದೇ ತೆಗೆದು ಈ ಕಡೆ ಒಂದೇ ಮನೆಗಳಿದೆ ಅಂತೇಳಿ ಅವರವರಿಗೆ ಅನುಕೂಲ ಮಾಡೋದಲ್ಲ. ಹಂಗಾಗಿ ನಮ್ಮ ಶ್ರೀರಾಮುಲು ಅಣ್ಣ, ಸೋಮಶೇಖರ್ ಸಾರು ಆ ದಿನದಲ್ಲೇ ಕಾಲೇಜ್ ಮ್ಯಾಗಿರೋರಿಗೆಲ್ಲ ಇಂಜಿನಿಯರ್ಗಳೆಲ್ಲ ಹೇಳಿ, ನೋಡಪ್ಪ ಇದೆಲ್ಲ ತೊಂದರೆ ಆಗುತ್ತೆ, ಬಡವರು ವಾಸವಾಗ್ಯಾರ, ಇದೆಲ್ಲ ತೊಂದರೆ ಆಗುತ್ತೆ, ಹಂಗೆಲ್ಲ ಕಿತ್ತಬಾರ್ದು ಅಂತೇಳಿ ಆ ದಿನ ಕರೆಸಿ ಇಂಜಿನಿಯರ್ಗಳಿಗೆಲ್ಲ ಮಾಡಿ ಸ್ವಲ್ಪ ಒಂದು ನಿಮಿಷ ಎಲ್ಲ ಮಾಡಿದರು. ಈ ದಿನ ಇವತ್ತೊಂದು ರಾಜಕೀಯ ತಾಂತ್ರಿಕವಾಗಿಯೋ ಇಲ್ಲ ನಮ್ಮ ಸರ್ಕಾರ ಇಲ್ಲ ಅಂತೇಳಿ ಇಷ್ಟು ದರ್ಬಾರಾಗಿ ನಡೆಸ್ತಾರೆ ಅಂದರೆ ಇದು ಸರ್ಕಾರಕ್ಕೆ ಒಂದು ಈ ಈ ಥರ ಎಲ್ಲ ಮಾಡಬಾರ್ದು ಅಂತ ನಮ್ಮ ಅನಿಸಿಕೆ.
ಅಂದ್ರೆ ಕಾಂಗ್ರೆಸ್ ಮಾಡ್ಯಾರಂತ ಈ ರೀತಿ?
ಅಲ್ಲಿ ಕಾಂಗ್ರೆಸ್ ಅಂತಲ್ಲ, ಸರ್ಕಾರ ನಮ್ದು ಇದ್ದಿದ್ರೆ ಇವತ್ತು ಶ್ರೀರಾಮುಲಣ್ಣ ಸೋಮಶೇಖರ್ ಸರ್ ಬಂದು ಇಲ್ಲಿ ನಿಂತ್ಕೊಂಡು ಅದು ಇದು ಇದು ಮಾಡ್ತಿದ್ದಿಲ್ಲ ಅಂತ ನನ್ನ ಅನಿಸಿಕೆ ಅಷ್ಟೇ. ಯಾಕಂದರೆ ಬಡವ್ರ ಪರವಾಗಿ ನಮ್ಮ ಅಣ್ಣವರು ಶ್ರೀರಾಮುಲಣ್ಣ ಸೋಮಶೇಖರ್ ಸರ್ ಯಾವತ್ತನಾಗಲಿ ಅವ್ರಿಗೋಸ್ಕರ ಇವತ್ತು ಎಷ್ಟೆಲ್ಲ ನಿಲ್ಲಿಸುತ್ತೆ ಇವರೇ ಕಾರಣ ಅಂತ ನಾನು ಹೇಳೋಕ್ಕೆ ಇಷ್ಟ.
ಅಣ್ಣವರು.
ಹೌದಿಲ್ಲ, ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯ, ಬಡವ್ರಿಗೆ.